ಚಾಮರಾಜನಗರದ ವಿವಿಧೆಡೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನ ಸಂಭ್ರಮದಿಂದ ಸಡಗರದಿಂದ ಆಚರಿಸಲಾಯಿತು. ಜಿಲ್ಲಾಡಳಿತ ವತಿಯಿಂದ ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಧ್ವಜಾರೋಹಣ ನೆರವೇರಿಸಿದ್ರು. ಪಥ ಸಂಚಲನ ಗೌರವ ವಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ದೇಶದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಇನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಗಾಂಧೀಜಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ್ರು. ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಸಿ ಪುಟ್ಟರಂಗ ಶೆಟ್ಟಿ, ಆರ್ ಕೃಷ್ಣಮೂರ್ತಿ, ನಗರಸಭಾ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷ ಮಮತಾ, ಚೂಡಾಧ್ಯಕ್ಷ ಅಹಮದ್ ಅಸ್ಕರ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಪ್ರಾಧಿಕಾರ ಅಧ್ಯಕ್ಷ ಎಚ್ವಿ ಚಂದ್ರು, ಜಿಲ್ಲಾಧಿಕಾರಿ ಶಿಲ್ಪನಾಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾ ಪಂಚಾಯತ್ ಸಿಇಒ ಮುನಾರತ್ ಇತರರು ಹಾಜರಿದ್ದರು. ರೋಟರಿ ಭವನದಲ್ಲೂ ಸ್ವಾತಂತ್ರ್ಯೋತ್ಸವ ಆಚರಣೆ. ರೋಟರಿ ಸಂಸ್ಥೆ ವತಿಯಿಂದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣ ನೆರವೇರಿಸಿದ ನಿವೃತ್ತ ಸೈನಿಕ ಮಹೇಶ್ ಮಾತನಾಡಿದ್ದು, ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ಸಂಸ್ಥಾಪಕ ಸದಸ್ಯರಾದ ಜಿಆರ್ ಅಶ್ವಥ್ ನಾರಾಯಣ್, ಶ್ರೀನಿವಾಸ್ ಶೆಟ್ಟಿ, ಡಾಕ್ಟರ್ ನಾಗಾರ್ಜುನ್, ಸುಭಾಷ್ ನಾರಾಯಣ್, ಮೋಹನ್, ಅಬ್ದುಲ್, ಸಂಜಯ್, ಅಜೀಜ್, ಕಮಲ್ ರಾಜ್, ಕಾಳನಹುಂಡಿ ಗುರುಸ್ವಾಮಿ, ಕೆಂಪನಪುರ ಮಹದೇವ ಸ್ವಾಮಿ, ಸಂಜಯ್ ಕುಮಾರ್, ಜೈನ್, ಪ್ರಕಾಶ್, ರತ್ನಮ್ಮ, ರಾಮು, ರಮೇಶ್, ಎಲ್ ನಾಗರಾಜು, ಯೋಗರಾಜು, ಅಂಕಶೆಟ್ಟಿ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯ್ಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ಸಂಪ್ರದಾಯದಲ್ಲಿ ಗೊತ್ತಿರ್ಬೋದು ನಿಮಗೆ, ನೂರು ಹಬ್ಬಗಳು ಹೋಗ್ತವೆ ಬರ್ತವೆ. ಬಟ್ ನಮ್ಗೆ ಹಬ್ಬ ಯಾವ್ದು ಅಂತಂದ್ರೆ ನಮ್ಮ ರಾಷ್ಟ್ರೀಯ ರಾಷ್ಟ್ರೀಯತೆಯ ಒಂದು ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು, ಮತ್ತೆ ಛಬ್ಬೀಸ್ ಜನವರಿ ಆಗಿರ್ಬೋದು, ಇದು ಬಹಳ ಮುಖ್ಯ ನಮಗೆ. ತುಂಬಾ ಇತ್ತೀಚಿನ ದಿನಗಳು ನೋಡ್ಬೋದು, ಇವತ್ತು ಎಷ್ಟೊಂದು ನಮ್ಮ ಖುಷಿ ವಿಚಾರ ಅಂತ ನಮಗೆ ಸ್ವಾತಂತ್ರ್ಯ ಬಂದಂತ ಬಂದು ನಮಗೆ ಇಷ್ಟು ದಿನ ಆಗಿದೆ, ನಿಜ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇಷ್ಟು ವಿಜೃಂಭಣೆಯಿಂದ ನಾವು ಇಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ಆದ್ರೆ ನಿಮ್ಗೆ ಗೊತ್ತಿರ್ಬೋದು, ಗಡಿಯಲ್ಲಿ ನಮ್ಮ ಸೇನೆಯ ಸೈನಿಕರು ಇದನ್ನ ಬೆಂಗಾವಲಾಗಿ ಇಡೀ ನಮ್ಮ ಭಾರತ ದೇಶ ನಮ್ಮ ಪಕ್ಕದ ವೈರಿಗಳಾದಂತಹ ಪಾಕಿಸ್ತಾನ ಆಗಿರ್ಬೋದು, ಚೈನಾ ಆಗಿರ್ಬೋದು, ಯಾವ ತರ ಅವ್ರಿಗೆ ತಕ್ಕನ ಎದುರುತ್ತರ ಕೊಡ್ತಾ ಇದ್ದಾರೆ, ಅದನ್ನ ಯಾವ ತರ ಕಾಪಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಇನ್ನೇನು ಹತ್ರ ಆಗಿರ್ತಕ್ಕಂತಹ ಪಿ ಒ ಕೆ ಏನಿದೆ ಅದು ನಮ್ಮ ಭಾರತಕ್ಕೆ ಸೇರುವಂತಹ ನಿಜಕ್ಕೂ ಹೆಮ್ಮೆಯ ವಿಚಾರವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಭಾರತಕ್ಕೆ ಸೇರುವಂತಹ ಪ್ರಯತ್ನ ನಡೀತಾ ಇದೆ. ಆಕ್ಚುಲಿ ಅದೆಲ್ಲ ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ. ಎಷ್ಟೊಂದು ನಾವು ಇಷ್ಟು ದಿನ ಇಲ್ಲಿ ನೆಮ್ಮದಿಯಿಂದ ನಮ್ಮ ದೇಶದ ಜನರು ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂತಂದ್ರೆ.
ಶುಭಾಶಯಗಳನ್ನು ಕೋರುತ್ತೇನೆ.
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಮಧ್ಯರಾತ್ರಿ ಸ್ವಾತಂತ್ರ್ಯ ಭಾರತವು ಉದಯವಾಯಿತು. ಇದು ಜಗತ್ತು ಬೆರಗುಗೊಳ್ಳುವ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ರೂಪುಗೊಂಡಿರುವ ಸ್ವತಂತ್ರ ಭಾರತ ಅನಾವರಣಗೊಂಡ ಅವಿಸ್ಮರಣೀಯ ದಿನ. ಬ್ರಿಟಿಷರ ದಾಸ್ಯದಲ್ಲಿ ಶತಮಾನಗಳನ್ನು ಕಳೆದ ಭಾರತೀಯರು ತಮ್ಮ ವ್ಯಕ್ತಿತ್ವ ಹಾಗೂ ತಮ್ಮತನವನ್ನು ಕಳೆದುಕೊಂಡಿದ್ದ ಸಮಯದಲ್ಲಿ ತೇಜೋಪೂರ್ಣವಾಗಿ ಉದಯಿಸಿದ ಹಲವಾರು ಮಹಾತ್ಮರುಗಳು ಭಾರತೀಯರ ಜನಮನದಲ್ಲಿ ಸ್ವಾತಂತ್ರ್ಯದ ಕನಸುಗಳನ್ನು ಬಿತ್ತಿದರು.
ಅವು ಕತ್ತಿದ್ರು I M I.
ನಮ್ಮವರು ನಮ್ಮ ಮುಂದಿನ ಪೀಳಿಗೆಯವರು ನೆಮ್ಮದಿಯಾಗಿರಬೇಕು, ನಮ್ಮ ರೀತಿ ಸಂಕೋಲೆಗಳಿಂದ ಬಳಲಬಾರದು ಎಂದು ಮಹಾತ್ಮ ಗಾಂಧೀಜಿಯವರಿಂದ ಪ್ರಾರಂಭಗೊಂಡು ಭಾರತ ಸರ್ವ ಸ್ವತಂತ್ರವಾಗಬೇಕೆಂದು ಸಂಕಲ್ಪ ಮಾಡಿದ ಮಹಾನ್ ನಾಯಕರಾದ ಶ್ರೀಯುತ ಜವಾಹರ್ಲಾಲ್ ನೆಹರು, ಬಾಲಗಂಗಾಧರ ತಿಲಕ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಸರೋಜಿನಿ ನಾಯ್ಡು, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಹೀಗೆ ಮುಂತಾದ ಅನೇಕ ಹೋರಾಟಗಾರರು ತಮ್ಮ ಜೀವನವನ್ನೇ ಈ ಸದುದ್ದೇಶ ಸದುದ್ದೇಶಕ್ಕಾಗಿ ಸದುದ್ದೇಶಕ್ಕಾಗಿ ಮುಡುಪಿಟ್ಟರು.
ಪುಷ್ಪದ ಹೆಂಗೆ ತೆಗೆಯೋದು? ಪುಷ್ಪದ ಹೆಂಗೆ ತೆಗೆಯೋದು? ಹೆಂಗೆ ತೆಗೆಯೋದು ಇದು ಮಾತಾಡೋದು ಆಮೇಲೆ ಡ್ಯಾನ್ಸ್ ಮಾಡೋದು.
ಅವಿರತ ಪರಿಶ್ರಮದಿಂದಾಗಿ ನಾವಿಂದು ಸ್ವಾತಂತ್ರ್ಯದ ಫಲವನ್ನು ಅನುಭವಿಸುತ್ತಿದ್ದೇವೆ. ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಈ ನಾಯಕರುಗಳು ಭಾರತೀಯರನ್ನು ಪ್ರೇರೇಪಿಸಿದ ರೀತಿ ಅತ್ಯಂತ ಅಮೋಘವಾದುದು. ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ ಮಹನೀಯರನ್ನು ಸ್ಮರಿಸಿ ಆತ್ಮಪೂರ್ವಕವಾಗಿ ಗೌರವ ಸಲ್ಲಿಸ ಬಯಸುತ್ತೇನೆ. ಹಾಗೆಯೇ ಕನ್ನಡಿಗರು ಅಪ್ರತಿಮ ದೇಶ ಪ್ರೇಮಿಗಳು ಎಂಬುದನ್ನು ಸಾಬೀತುಪಡಿಸುವ ಸ್ವಾತಂತ್ರ್ಯ ಹೋರಾಟ ಇಂದಿಗೂ ನಡೆದಿದೆ. ಕನ್ನಡಿಗರಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಪ್ರಜ್ವಲಿಸಲು ಅನೇಕ ಚೇತನಗಳು ಪ್ರೇರಕ ಶಕ್ತಿಯಾಗಿದ್ದವು. ಚಾಮರಾಜನಗರ ಜಿಲ್ಲೆಯು ಜಿಲ್ಲೆಯಲ್ಲೂ ಅನೇಕ ಮಹನೀಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಜಿಲ್ಲೆಗೆ ಗೌರವ ತಂದಿದ್ದಾರೆ. ಅವರುಗಳಿಗೆ ಗೌರವಪೂರ್ವಕ ನಮನಗಳನ್ನು.